ಇದ್ದಾರೆ ಅಂತ ಹೇಳಿದರೆ, ನಾನು ಲವ್ ಮ್ಯಾರೇಜ್ ಆಗಿದ್ದು. ಸೊ ಹಾಗಾಗಿ ನನ್ನನ್ನು 23 ಮದ್ಮೆ. ಯೂಟ್ಯೂಬ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು? ಎಡ್ಡೆ ಕ್ವಶನ್. ಅಂಚನೆ ಸೋಷಿಯಲ್ ಮೀಡಿಯಾಡ್ ಜಾಸ್ತಿ ಇಪ್ಪುನು ಉಂದು ಪೂರ ಮಸ್ತ್ ಇಷ್ಟ ಎಂಕ್. ಅಕುಲು ಇಪ್ಪುನ ಬಾಂಬೆ, ಗುಜರಾತ್ ಅಂಚಿ ಪೂರ ಉಲ್ಲೆರ್. ಸೊ ಏರೆಗ್ಲ ಡಿಸ್ಟರ್ಬ್ ಮಲ್ಪುನು ಪಂದ್ ಇಜ್ಜಿ. ಪಂಡ ಅಮ್ಮನ ಸೈಡ್ ಪೋಂಡ ಬಿ ಎ ಮಲ್ದಿನಿ, ಆರ್ಲ ಬಿ ಎ ಮಲ್ದಿನಿ. Good morning, welcome back to my YouTube channel. ಎಂಚ ಉಲ್ಲರ್ ಮಾತೆಲ್ಲ? ಹುಷಾರುಲ್ಲಾರ್ ಪಂದ್ ಎನ್ನೊಂದುಲ್ಲೆ. ಇನಿತ ವ್ಲಾಗ್, ಸ್ಪೆಷಲ್ ವ್ಲಾಗ್ ನಿಕ್ಲೆಗ್ ತಮ್ಲೈನ್ ತೂದು ಗೊತ್ತಾದಿಪ್ಪು. ಕ್ವಶನ್ ಆ್ಯಂಡ್ ಆನ್ಸರ್ ವ್ಲಾಗ್ ಮಲ್ಪರ ಪಂದ್ ಪೋಯಿದ. ಮಸ್ತ್ ಜನ ಕೇನೊಂದಿಪ್ಪರು ವೀಡಿಯೋಡು, ಅಂಚನೆ ಸುಮಾರು ಯೂಟ್ಯೂಬ್ ಚಾನಲ್, ಅಂಚನೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮಸ್ತ್ ಕ್ವಶನ್ ಪಾಡ್ಲೆ ಪಂದ್ ಪಾಡ್ದಿತ್ತೆ. ಅಂಚನೆ ಯಾನ್ ಕ್ವಶನ್ ಆನ್ಸರ್ ವೀಡಿಯೋ ಮಲ್ಪರ ಮೇನ್ ಕಾರಣ ದಾದ ಪಂಡ, ಪೂರ ಜನ ಒಂಜೊಂಜಿ ವೀಡಿಯೋ ಆಂಡಲ ಒಂಜಿ ಐನೈನ್ ಕ್ವಶನ್ ಆಂಡಲ ಪಾಡ್ದಿಪ್ಪರು. ಓಲ್ ಪ್ಲೇಸ್ ಇರ್ನ, ಇರ್ನ ಓ ಕ್ಯಾಸ್ಟ್, ಅಂಚ ಇಂಚ ಪಂದ್ ಮಸ್ತ್ ಕ್ವಶನ್ ಕೇನ್ಬರ್. ಐಕಾದಿನ ಕ್ಲಾರಿಟಿ ಕೊರ್ಕ ಪಂದ್ ಪೋಯಿದ. ಬೊಕ್ಕ ಎನ್ನ ವೀಡಿಯೋ ತೂಪುನಕ್ಲೆಗ್ ಎನ್ನ ಬಗ್ಗೆ ಕ್ಲಾರಿಟಿ ಇತ್ತುಂಡ ಎನ್ನ ದುಂಬುದ ವೀಡಿಯೋ ತೂವರ ಅಕ್ಲೆಗ್ ಹೆಲ್ಪ್ ಆಪುಂಡು. ಇಜ್ಜಿಂಡ ಕನ್ಫ್ಯೂಷನ್ ಇಪ್ಪುವೆರ್. ಐಕಾದ್ ಇನ್ನಿತ ವ್ಲಾಗ್ ಯಾನ್ ಫುಲ್ ಕ್ವಶನ್ ಆನ್ಸರ್ ವೀಡಿಯೋ ಮಲ್ಪೊಡು ಪಂದ್ ಬೊಯ್ದೆ. ಎನ್ನ ಪ್ರೀವಿಯಸ್ ಮಸ್ತ್ ದುಂಬು ಯಾನ್ ಒರ ಕ್ವಶನ್ ಆನ್ಸರ್ ವೀಡಿಯೋ ಮಲ್ತಿತ್ತೆ. ಬೋಡಂಡ ಚೆಕ್ ಮಲ್ಪುಲೆ, ಐಟ್ಲ ಕೆಲವು ಕ್ವಶನ್ ಆನ್ಸರ್ಗ್ ಆನ್ಸರ್ ಮಲ್ದೆ. ಸೊ ಇತ್ತೆಲ ಪೊಸ ಪೊಸ ಸಬ್ಸ್ಕ್ರೈಬರ್ಸ್ಗೆ ಮಾತ ದಾಲ ಗೊತ್ತಿಜ್ಜಾಂಡ್ ಎನ್ನ ಓಲ್ ಪ್ಲೇಸ್ ಎಂಚಿನ ಪಂದ್. ಐಕಾದ್ ಇನಿ ಕ್ಲಾರಿಟಿ ಕೊರ್ಕ ಪಂದ್ ಬೊಯ್ದೆ. ಐತೊಟ್ಟುಗು ಯಾನ್ ಯೂಟ್ಯೂಬುಡು ಅಂಚನೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪಾಡ್ದಿತ್ತೆ. ಐಟ್ ಎಂಕ್ ಮೋಸ್ಟ್ ಆದ್ 50 above, 60 above questions ಬೈದುಂಡು. ಆಂಡ ಇತ್ತೆ ಪ್ರೆಸೆಂಟ್ ಯಾನ್ ಒಂಜಿ 30 ಮುಟ್ಟ ಆನ್ಸರ್ ಮಲ್ಪೊಡು ಪಂದ್ ಬೊಯ್ದೆ. ಬಟ್ ಏತ್ ಮಲ್ಪೆಂದ್ ಎಂಕ್ ಗೊತ್ತಿಜ್ಜಿ. ದಾಯೆ ಪಂಡ ಮಸ್ತ್ ಲಾಂಗ್ ಆಂಡ ಎಡ್ಡೆ ಆಪುಜಿ ವೀಡಿಯೋ. ಐಕಾದ್ ವೀಡಿಯೋಗ್ ತಕ್ಕದ್ ಏತ್ ಬರ್ಪುಂಡು ಆತ್ ಕ್ವಶನ್ಗೆ ಯಾನ್ ಆನ್ಸರ್ ಮಲ್ಪೆ. ಬೊಕ ಒರಿದಿನ ಏಪಂಡ ನೆಕ್ಸ್ಟ್ ವೀಡಿಯೋ ನಿಕ್ಲೆಗ್ ಏಪಂಡಲ ಕ್ಲಾರಿಟಿ ಕೊರ್ಪೆ. ಸೊ ವೀಡಿಯೋನ, ಇನ್ನಿತ ವೀಡಿಯೋನ ಸ್ಟಾರ್ಟ್ ಮಲ್ಪುಗನ? Let's get ಒಂದೊಂಜಿ ಕ್ವಶನನ್ನು ಬೇಗ ಬೇಗ ಸ್ಟಾರ್ಟ್ ಮನ್ಪುಗ. ಜಾಸ್ತಿ ತಡ ಆಂಡ ಬೊಕ ವೀಡಿಯೋ ಲಾಂಗ್ ಆಪುಂಡು, ಓಕೆನಾ? ಆಯ್ನಾತ್ ಇನಿ ಕ್ವಶನ್ಗೆ ಯಾನ್ ಆನ್ಸರ್ ಮಲ್ಪೊಡು. ಸೊ ಡ್ರೋನ್ ಪ್ರತಾಪ್ ಯೂಸರ್ ನೇಮ್ ಇಪ್ಪುನಾರ್ ಕೇಂದೆರ್, ಇರ್ನ ಪ್ಲೇಸ್ ಓ ಪಂದ್. ಎನ್ನ ಪ್ಲೇಸ್ ಬತ್ತುದು ಬೈಲೂರು ಉಂಡತೆ. ಬೈಲೂರು ಪೇಟೆಡ್ ನೀರೆ ಗ್ರಾಮ ಪಂದುಂಡು. ಐಟ್ ಪೆರಿಮಾರ್ ಗುತ್ತು ಪಂದ್ ಉಲಾಯಿ ನಮನ ಗರಡಿದಲ್ಪ ಇಲ್ಲ್ ಬರ್ಪುಂಡು. ಸೊ ಮಸ್ತ್ ಉಲಾಯಿ ಬರೊಡು. ಸದ್ಯಗಂತೂ ರೋಡ್ ಸೈಡ್ ತಿಕ್ಕುಜಿ ಎಂಕ್ಲ ಇಲ್ಲ್, ಮಸ್ತ್ ಉಲಾಯಿ ಬರೊಡು. ಸೊ ನಮ ಇಪ್ಪುನ ನೀರೆ ಗ್ರಾಮಡ್. ನೆಕ್ಸ್ಟ್ ದೀಕ್ಷಾ ಪನ್ಪುನಾರ್ ಕ್ವಶನ್ ಕೇಂದೆರ್. ಮೂಜಿ ಕ್ವಶನ್ ಕೇಂದೆರ್ ಒಟ್ಟುಗಾದಾರ್. ಐಟ್ ಫಸ್ಟ್ ಕ್ವಶನ್ ಬತ್ತದು ಹೋಮ್ ಟೂರು. ಹೋಮ್ ಟೂರ್ ಯಾನ್ ಆಲ್ರೆಡಿ ಮಲ್ದೆ. ಎನ್ನ ಫಸ್ಟ್ ಮೂಜಿನೇ ವೀಡಿಯೋನೇ ಹೋಮ್ ಟೂರು. ಎಂಕ್ ಅಪಗ ದಾದ ವೀಡಿಯೋ ಮಲ್ಪುನು ಪಂದ್ ಗೊತ್ತಾವೊಂದಿತ್ತಿಜಿ. ಸ್ಟಾರ್ಟಿಂಗ್ ವೀಡಿಯೋ ಸ್ಟಾರ್ಟ್ ಮಲ್ಪುಗೆ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಲ್ಪುನಗ. ಐಕ್ ಹೋಮ್ ಟೂರ್ ಬೇಗ ಮಲ್ತ್ ಬುಡಿಯೆ. ಅಂಚನೆ ಏರ್ ತೂತುಜರ್ ಪೋದು ಚೆಕ್ ಮಲ್ಪುಲೆ. ನೆಕ್ಸ್ಟ್ ಮ್ಯಾರೇಜ್ ಆಗಿ ಎಷ್ಟು ಇಯರ್ ಆಯಿತು ಪಂದ್. ಮ್ಯಾರೇಜ್ ಆಗಿ ಯಾನ್ ಆಗಸ್ಟ್ಗೆ ಮೊರಣಿ 1 ಇಯರ್ ಆಂಡ್. 1 ಇಯರ್ ಆದ್ ಇತ್ತೆ ಜನವರಿ ಆತ, 1 ಇಯರ್ 5 ಮಂತ್ಸ್ ಆಂಡ್. ನೆಕ್ಸ್ಟ್ ಆಗಸ್ಟ್ ಬತ್ತುಂಡು ಇತ್ತೆ 2 ಇಯರ್ಸ್ ಆಪುಂಡು.
ನೆಕ್ಸ್ಟ್ ಆರೇ ಕ್ವಶನ್ ಕೇಂದೇರ್, ಬೇಬಿ ಏಪ ಪಂದ್. ನೆಕ್ಸ್ಟ್ ಕೂಡ ಸುಶ್ಮಿತಾ ಪೂಜಾರಿ ಮೇರ್ಲ ಕೇಂದೇರ್ ಸೇಮ್ ಕ್ವಶನ್, ಫ್ಯಾಮಿಲಿ ಪ್ಲ್ಯಾನಿಂಗ್ ಉಂಡಾ ಪಂದ್. ಫ್ಯಾಮಿಲಿ ಪ್ಲ್ಯಾನಿಂಗ್ ದ ಬಗ್ಗೆ ನೆಕ್ಸ್ಟ್ ನಿಕ್ಲೆಗ್ ಏಪಂಡಲ ಯಾನ್ ಫುಲ್ ವೀಡಿಯೋ ಮಲ್ಪೆ, ಐತ ಬಗ್ಗೆ ನಿಕ್ಲೆಗ್ ಯಾನ್ ಕ್ಲಾರಿಟಿ ಕೊರ್ಪೆ, ಓಕೆನಾ? ನೆಕ್ಸ್ಟ್ ದಾದ ಬೊಕ್ಕೊಂಜಿ ಪನೊಡಿತ್ತಂಡ, ಒಂದು ಕ್ವಶನ್ ಮೇರ್ ಪಾಡ್ನಗ ಮಸ್ತ್ ಜನ ಇಂಟರ್ಫಿಯರ್ ಆದ್ ಮೇರ್ನ ಕ್ವಶನ್ಗ್ ನಿಕುಲು ನಿಕುಲೇ ಕಮೆಂಟ್ಡ್ ಫೈಟ್ ಮಂತೊಂದರ್. ಸೊ ಐಕಾದ್ ಪನ್ಪುನು, ಏರ್ನ ಕ್ವಶನ್ದ ಬಗ್ಗೆಲ ಫೈಟ್ ಮಲ್ಪೊಡ್ಚಿ, ಅವು ಅಕಲ್ನ ಅಕಲ್ನ ಒಪಿನಿಯನ್. ಅಂಚನೆ ನಿಕುಲು ಪನ್ಯಲ್ಲ ಯಾನ್ ತೂಯೆ ರಡ್ಡ್ ಜನತಲ ಕಮೆಂಟ್ಡ್ ತೂಯೆ, ರಡ್ಡ್ ಜನತಲ ಟ್ರೂವೇ ಉಂಡು ಆನ್ಸರ್. ಸೊ ಏರ್ಲ ಲಡಾಯಿ ಮಂತೊನೊಡ್ಚಿ, ಕ್ವಶನ್ ಕೇನ್ಲೆ. ಯಾನ್ ಕ್ವಶನ್ ಕೇನ್ರೆ ಇತ್ತಿನೈಟ್ ಆರ್ ಕ್ವಶನ್ ಕೇಂದೆರ್, ಬೇತಕುಲು ಐಟ್ ಇಂಟರ್ಫಿಯರ್ ಆವೊಡ್ಚಿ, ಓಕೆನಾ? ಐಕ್ ಎನ್ನ ಕ್ವಶನ್ಗೋಸ್ಕರ ನಿಕುಲು ರಡ್ಡ್ ಜನ ಲಡಾಯಿ ಮಲ್ಪೊಡ್ಚಿ. ಉಂದೆನ್ ಒಂಜಿ ಕೇನ್ರೆ ಇತ್ತಂಡ ಪನ್ರೆ ಇತ್ತಂಡ, ಸೊ ಅಂಚಾದ್ ಪಂಡೆ. ನೆಕ್ಸ್ಟ್ ನಿಮ್ಮ ಹಸ್ಬೆಂಡ್ ಯಾವ ಕ್ಯಾಸ್ಟ್ ಪಂದ್ ಸವಿತಾ ಪನ್ಪುನಾರ್ ಮೇರ್ ಕೇಂದೆರ್. ಎನ್ನ ಹಸ್ಬೆಂಡ್ ಶೆಟ್ಟಿ, ಓಕೆನಾ? ನೆಕ್ಸ್ಟ್ ಪ್ರಾಣು ಕೋಟ್ಯಾನ್ ಪಂದ್ ಮೇರ್ ಕ್ವಶನ್ ಕೇಂದೆರ್, ಈರ್ನ ಹಸ್ಬೆಂಡ್ ನಕುಲು ಏತ್ ಜೋಕುಲು, ಹಸ್ಬೆಂಡ್ ಫ್ಯಾಮಿಲಿ ಇರೆಡ ಎಡ್ಡೆ ಉಲ್ಲೆರ ಪಂದ್. ಎನ್ನ ಹಸ್ಬೆಂಡ್ ನಕುಲು ಒಟ್ಟುಗು ಮೂಜಿ ಜನ ಜೋಕುಲು. ಐಟ್ ಫಸ್ಟ್ ದಾರ್ ಎನ್ನ ಹಸ್ಬೆಂಡ್, ಸೆಕೆಂಡ್ ದಾರ್ ಆರ್ನ ಬ್ರದರ್ ಉಲ್ಲೆರ್, ಬೊಕ್ಕ ಥರ್ಡ್ ಸಿಸ್ಟರ್ ಇಪ್ಪುನ, ಓಕೆನಾ? ಒಟ್ಟುಗು ಮೂಜಿ ಜನ ಜೋಕುಲು. ಆರ್ನ ಫ್ಯಾಮಿಲಿ ಇರೆಡ ಎಡ್ಡೆ ಉಂಡ ಪಂದ್ ಕೇಂದೆರ್. ಎನ್ನಡ ಸದ್ಯಗ್ ಎಡ್ಡೆ ಉಲ್ಲೆರ್. ಫ್ಯಾಮಿಲಿ ಯಾಕೆ ದೂರ ಇದ್ದಾರೆ and inter caste or same caste ಮ್ಯಾರೇಜಾ ಪಂದ್ ಯೂಸರ್ ನೇಮ್ ಏರ ಕೇಂದೆರ್. ಎಂಕ್ ಯೂಸರ್ ನೇಮ್ ಆಗಲ್ನ ಕ್ಲಾರಿಟಿ ಇಜ್ಜಿ, ಐಕೆ ಯಾನ್ ಮೂಲು ಮೆನ್ಷನ್ ಮಲ್ತೊಂದಿಜ್ಜಿ. ಫ್ಯಾಮಿಲಿ ಯಾಕೆ ದೂರ ಇದ್ದಾರೆ ಮೇರ್ ಕನ್ನಡ ಕ್ವಶನ್ ಕೇಂದೆರ್, ಸೊ ಕನ್ನಡ ಆನ್ಸರ್ ಮಲ್ಪುಗ. ಫ್ಯಾಮಿಲಿ ಯಾಕೆ ದೂರ ಇದ್ದಾರೆ ಅಂತ ಹೇಳಿದರೆ, ನಾನು ಲವ್ ಮ್ಯಾರೇಜ್ ಆಗಿದ್ದು, ಸೊ ಹಾಗಾಗಿ ನನ್ನನ್ನು ಫ್ಯಾಮಿಲಿ ಸ್ವಲ್ಪ ಈಗ ದೂರ ಇಟ್ಟಿದ್ದಾರೆ. ಆರು ಕುಡೊಂಜಿ ಕ್ವಶನ್ ಕೇಂದೆರ್, inter caste or same caste marriage ಪಂದ್. ಸೇಮ್ ಕ್ಯಾಸ್ಟ್ ಮ್ಯಾರೇಜ್ ಅದಿತ್ತು ಜನ ಇತ್ತಂಡ ಪೂರ ಜನಲು ಒಪ್ಪುವೆರ್. ಸೇಮ್ ಕ್ಯಾಸ್ಟ್ ಮ್ಯಾರೇಜ್ ಇದ್ದರೆ ಎಲ್ಲರೂ ಕೂಡ ಒಪ್ತಾರೆ. ಆದರೆ ಇಲ್ಲಿ ನಾನಾಗಿದ್ದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್, ಹಾಗಾಗಿ ನನ್ನನ್ನು ಫ್ಯಾಮಿಲಿ ದೂರ ಇಟ್ಟಿದ್ದಾರೆ. ನೆಕ್ಸ್ಟ್ ಈರ್ ಇತ್ತೆ ಈರ್ನ ಹಸ್ಬೆಂಡ್ ಇಲ್ಲಡ್ ಇಪ್ಪುನ, ಯಾನ್ ಇತ್ತೆ ಎನ್ನ ಹಸ್ಬೆಂಡ್ ಇಲ್ಲಡ್ ಇಪ್ಪುನ ಪಂದ್ ಕೇಂದರ್. ಅಂದ್, ಯಾನ್ ಇಪ್ಪುನ ಎನ್ನ ಹಸ್ಬೆಂಡ್ ಇಲ್ಲಡ್. ಎಂಕ್ ಅಮ್ಮನಿಲ್ಲಗ್ ಪೋರೆಜಿ, ಅಂಚ ಯಾನ್ ಇಪ್ಪುನ ಹಸ್ಬೆಂಡ್ ಇಲ್ಲಡ್. ನೆಕ್ಸ್ಟ್ ಮದ್ಮೆ ಆನಗ ಏಜ್ ಏತ್, ನೀರೆಡ್ ಒಲ್ಪ ಇಲ್ಲ್? ನೀರೆಡ್ ಪಂಡತೆ ಯಾನ್ ಪೆರಿಮಾರ್ ಗೊತ್ತು, ಮಸ್ತ್ ಉಲಾಯಿ ಬರೊಡು ಗರಡಿದುಲಾಯಿ. ಸೊ ಆತೆ ಎಂಕ್ ಗೊತ್ತಿಪ್ಪುನ ಮುಲ್ತ ಅಡ್ರೆಸ್. ಬೊಕ್ಕ ಎಂಕ್ ಕ್ಲಾರಿಟಿ ಗೊತ್ತಿಜ್ಜಿ ಆತೆ. ನೀರು ಗ್ರಾಮ, ನೀರು ಪೆರಿಮಾರ್ ಗೊತ್ತು, ಮೂಲು ಆನಂದ ನಿಲಯ ಮುಲ್ಪ ಬರೊಡಂದು ಎಂಕ್ ಗೊತ್ತುಂಡು ಆತೆ. ಬೊಕ್ಕ ಎಂಕ್ ಕ್ಲಾರಿಟಿ ಗೊತ್ತಿಜ್ಜಿ ಆತೆ ಗೊತ್ತಿಪ್ಪುನ. ಬೊಕ್ಕ ಕ್ಲಾರಿಟಿ ಫುಲ್ ಬೋಡುಂಡ ಎನ್ನ ಹಸ್ಬೆಂಡ್ ನಕ್ಲೆಗ್ ಮಾತ ಗೊತ್ತು.
ಮದ್ಮೆ ಆನಗ ಏತ್ ಏಜ್ ಪಂದ್ ಕೇಂದರ್. ಉಂದು ಕ್ವಶನ್ ಕೇಂದಿನಿ ರಕ್ಷಾ ಶೆಟ್ಟಿ ಪಂದ್. ಎಂಕ್ ಮದ್ಮೆ ಆನಗ 22 years, 22 years mostly ಅಂದ್. 2022 23 ಡ್ ಮದ್ಮೆ ಅಂದ್. ಎಂಕ್ ಏಜ್ ಬತ್ತುದು 22 ಮದ್ಮೆನಗ. ಚಾಲೆಂಜ್ ವೀಡಿಯೋ ಮಲ್ಪುಲೆ ಪ್ಲೀಸ್. ಬೊಕ್ಕ ಇರ್ನ ಮಾಮಿ ದಾದ ಬೇಲೆ ಮಲ್ಪುನ? ಚಾಲೆಂಜ್ ವೀಡಿಯೋ ಜಾಸ್ತಿ ಜನ ಇಷ್ಟ ಮಲ್ಪುಜೆರ್ ಇತ್ತೆ ಪ್ರೆಸೆಂಟ್ ಆದ್. ಐಕೆ ಯಾನ್ ಜಾಸ್ತಿ ಚಾಲೆಂಜ್ ವೀಡಿಯೋ ಮಲ್ಪರ ಪೋವೊಂದಿಜ್ಜಿ. ಬೊಕ್ಕ ಇಲ್ಲಡ್ಲ ಆತೆ, ಏರ್ಲ ಫ್ರೀ ಇಪ್ಪುಜೆರ್. ಇತ್ತೆ ಪ್ರೆಸೆಂಟ್ ಆದ್ ಎನ್ನ ಸಿಸ್ಟರ್ ಫ್ರೀ ಉಲ್ಲೆರ್, ಎಕ್ಸಾಮ್ ಪೂರ ಆದಿತ್ತೆ, ರಜೆ ಉಂಡು. ಬಟ್ ನಮ್ಮ ರಡ್ಡ್ ಜನ ಚಾಲೆಂಜ್ ವೀಡಿಯೋ ಏನ ಮಲ್ಪುನು? ಎಂಕಂತೂ ಮಂಡೆಗೆ ಪೋಪುಜಪ್ಪ ಏನ ವೀಡಿಯೋ ಮಲ್ಪುನು ಪಂದ್. ಓಕೆ, ಮಲ್ಪುವ ಚಾಲೆಂಜ್ ವೀಡಿಯೋ, ಸಾಧ್ಯ ಆಯಿನಾತ್ ಮಲ್ಪುವೆ. ಅಂಚನೆ ಮಾಮಿ ದಾದ ಬೇಲೆ ಮಲ್ಪುನು ಪಂದ್. ಮಾಮಿ ಫ್ಯಾಕ್ಟ್ರಿ ಬೇಲೆ ಪೋಪೆರ್ ಬೀಜದೈಕ್, ಓಕೆನಾ? ಉಂದು ಸ್ವಾಮಿ ಕೊರಗಜ್ಜ ಪನ್ಪುನಾರ್ ಕ್ವಶನ್ ಕೇಂದಿನ, ಓಕೆನಾ? ನೆಕ್ಸ್ಟ್ ವನಿತಮ್ಮ ಪಂದಾರ್ ಕ್ವಶನ್ ಕೇಂದೆರ್, ನಿಮ್ಮ ಇನ್ಸ್ಪಿರೇಷನ್ ಯಾರು? ಯೂಟ್ಯೂಬ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು? ಎಡ್ಡೆ ಕ್ವಶನ್ ಕೇಂದೆರ್. ನಿಮ್ಮ ಇನ್ಸ್ಪಿರೇಷನ್ ಯಾರು ಪಂದ್. ಎನ್ನ ಇನ್ಸ್ಪಿರೇಷನ್ ಏರ್ಲಿಜ್ಜಿ. ಎಂಕ್ ದಾದ ಪಂಡ ಯಾನ್ ಓದಿನ ಡಿಗ್ರಿಡ್ ಜರ್ನಲಿಸಮ್ ಅತ. ಸೊ ಅಂಚಾದ್ ಎಂಕ್ ಈ ಪಾತೆರ್ನು, ಎದುರು ಪೋದು ಪಾತೆರ್ನು, ಅಂಚನೆ ಸೋಷಿಯಲ್ ಮೀಡಿಯಾಡ್ ಜಾಸ್ತಿ ಇಪ್ಪುನು, ಉಂದು ಪೂರ ಮಸ್ತ್ ಇಷ್ಟ ಎಂಕ್. ಅಂಚಾದ್ ಯಾನೇ ದುಂಬು ಎನ್ನ ಅಕ್ಕನ ಚಾನಲ್ ಇತ್ತುಂಡು, ಯಾನೇ ಓಪನ್ ಮಲ್ದಿನಿ. ಹಠ ಕಟ್ಟುದು ಎಂಕುಲು ಮಲ್ಪುಗ ವೀಡಿಯೋ ಅಂಚ ಇಂಚ ಪಂದ್ ನಮ ಓಪನ್ ಮಲ್ದಿನಿ. ಓಪನ್ ಮಲ್ತುದಾದ್ ಯಾನ್ ಇಂಚಿ ಬತ್ತದ ಮ್ಯಾರೇಜ್ ಆದ್. ಅವು ಆಯಿ ಬೊಕ್ಕ ಅಲ್ನ ಚಾನಲ್ ಅವ್ಲೇ ಉಂಡು, ಎನ್ನ ಚಾನಲ್ ಯಾನ್ ಮೂಲು ಪೊಸತಾದ್ ಓಪನ್ ಮಲ್ಪುಗ ಪಂದ್ ಯಾನ್ ಎನ್ನಿಯೆ. ಸೊ ಐಕಾದ್ ಎಂಕ್ ಇಂಟ್ರೆಸ್ಟ್ ಇತ್ತ್ಂಡ್ ಮೇಯ್ನ್ ಆದ್ ಮಲ್ಪೊಡು ಪಂದ್. ಬೇತೆ ಯೂಟ್ಯೂಬ್ ಪೂರ ತೂವೊಂದಿತ್ತೆ, ಎಂಕ್ಲ ಮಲ್ಪೊಡು, ಎಂಕ್ ಈನಾಂಡಲ ಎನ್ನ ಎನ್ನ ಕಾರ್ದ ಮಿತ್ತ್ ಯಾನೆ ಉಂತೊಡು, ಈನಾಂಡಲ ಅಚೀವ್ ಮಲ್ಪೊಡು ಪಂದಿತ್ತೆ. ಐಕೋಸ್ಕರ ಯಾನ್ ಯೂಟ್ಯೂಬ್ನ್ ಓಪನ್ ಮಲ್ತಿನಿ. ಎನ್ನ ಇನ್ಸ್ಪಿರೇಷನ್ ಪಂದ್ ಏರ್ಲ ಇಜ್ಜೆರ್ ಎಂಕ್. ಎಂಕ್ ಯಾನ್ ಇನ್ಸ್ಪಿರೇಷನ್ ಆತೆ. ಎಂಕ್ ಇನ್ಸ್ಪಿರೇಷನ್ ನಿಜಲ ಏರ್ಲ ಇಜ್ಜೆರ್ ಎಂಕ್. ಯಾನ್ ಇಂಚನೆ ಎಂಕ್ ಇಂಟ್ರೆಸ್ಟ್ ಆಂಡ್, ಐಕಾದ್ ಯಾನ್ ಓಪನ್ ಮಲ್ತಿನಿ. ಸ್ಮಿತಾ ಪೂಜಾರಿ ಪನ್ಪುನಾರ್ ಕ್ವಶನ್ ಕೇಂದೆರ್. ಉಂದೆತ ಬಗ್ಗೆ ಮಸ್ತ್ ಜನಕ್ ಡೌಟ್ ಉಂಡು, ನಿಕುಲು ರೆಂಟ್ ಆರ್ ಓನ್ ಹೌಸ್ ಇಪ್ಪುನ ಪಂದ್. ನಮ ಇಪ್ಪುನ ರೆಂಟ್ ಅಂದ್ ಪನ್ರೆ ಆಪುಜಿ, ಆಂಡಲ ಓನ್ ಅಂದ್ಲ ಪನ್ರೆ ಆಪುಜಿ. ದಾಯೆ ಪಂಡ ನಮ ಮೂಲು ಉಂದು ಇಲ್ಲ್ ಇಲ್ಲದಾರ್ ಓನರ್ ಉಲ್ಲೆರ್. ಆರ್ ಅಕುಲು ಇಪ್ಪುನ ಬಾಂಬೆ, ಗುಜರಾತ್ ಅಂಚಿ ಪೂರ ಉಲ್ಲೆರ್. ಸೊ ಅಕಲ್ನ ಇಲ್ಲನ್ ನಮ ತೂವೊನ್ನಾತೆ. ಸೊ ನೆಕ್ಕ್ ರೆಂಟ್ ಗಿಂಟ್ ಪೂರ ದಾಲ ಕಟ್ರೆ ಇಜ್ಜಿ. ಸೊ ಉಂದೆನ್ ಕ್ಲಿಯರ್ ಮಲ್ಪರೆ ಇತ್ತುಂಡು. ಓನ್ ಹೌಸ್ ಅತ್ತ್, ಬಟ್ ರೆಂಟ್ ದಾಲ ಕಟ್ರೆ ಇಜ್ಜಿ, ತೂವೊನ್ರೆ ಆತೆ.
ಬೊಕ್ಕ ಈರ್ನ ಅಮ್ಮನ ಫ್ಯಾಮಿಲಿದಕುಲು ಇರೆಡ ಪಾತೆರುಜೆರ ಪಂದ್ ಏರೋ ಯೂಸರ್ ನೇಮ್ ಕೇಂದೆರ್, ಕ್ಲಾರಿಟಿ ಇಜ್ಜಂಡ್ ಯೂಸರ್ ನೇಮ್ ಎಂಕ್. ಈರ್ನ ಅಮ್ಮನ ಫ್ಯಾಮಿಲಿದಕುಲು ಇರೆಡ ಪಾತೆರುಜೆರ? ಎನ್ನ ಅಮ್ಮನ ಫ್ಯಾಮಿಲಿಡ್ ಎಂಕ್ ಪೂರ ಜನ ಪಾತೆರುವೆರ್, ಬಟ್ ಜಾಸ್ತಿ ಆದ್ ಏರ್ಲ ಇತ್ತೆ ಪಾತೆರುಜೆರ್, ಎನ್ನಡ ಟಚ್ ಇಜ್ಜೆರ್. ಯಾನ್ ಏರೆಗ್ಲ ಡಿಸ್ಟರ್ಬ್ ಮಲ್ಪುನು ಪಂದ್ ಇಜ್ಜಿ. ಪಂಡ ಅಮ್ಮನ ಸೈಡ್ ಪೋಂಡ ಅಮ್ಮನ ಸೈಡ್ ಅಮ್ಮ ಪೂರ ಎನ್ನಡ ಎಡ್ಡೆ ಪಾತೆರುವೆರ್. ಆಂಡ ಅಮ್ಮನ ಫ್ಯಾಮಿಲಿಡ್ಲ ಇತ್ತೆ ಎಡ್ಡೆ ಪಾತೆರುವೆರ್. ಆಂಡ ಯಾನ್ ಏರೆಗ್ಲ ಡಿಸ್ಟರ್ಬ್ ಮಲ್ಪರೆ ಪೂರ ಪೋಪುಜಿ. ಅಕುಲು ಫೋನ್ ಮಲ್ತ್ ಪಾತೆರ್ಂಡ ಪಾತೆರುವೆ, ಬೊಕ ಯಾನಾದ್ ಏರೆಗ್ಲ ಫೋನ್ ಮಲ್ಪರೆ ಮಾತ ಪೋಪುಜಿ. ನೆಕ್ಸ್ಟ್ ಧನ್ಯ ಪೂಜಾರಿ ಪನ್ನಾರ್ ಕ್ವಶನ್ ಕೇಂದೆರ್, ಈರ್ ಡಿಗ್ರಿ ಒವು ಕಾಲೇಜಿಡ್ ಮಲ್ದಿನಿ? ಯಾನ್ ಡಿಗ್ರಿ ಬತ್ತುದು MPM first grade college Karkala ಮೂಲು ಮಲ್ದಿನಿ. ನೆಕ್ಸ್ಟ್ ಸುಭಿಕ್ಷಾ ಪನ್ಪುನಾರ್ ಕ್ವೆಶನ್ ಕೇಂದೆರ್, ಈರ್ನ ಹಸ್ಬೆಂಡ್ನ ಮೆಗ್ದಿ ಉಲ್ಲೆರಾ, ಇರೆಗ್ ಈರ್ನ ಹಸ್ಬೆಂಡ್ ಮೆಗ್ದಿ ಉಲ್ಲೆರಾ ಪಂದ್. ಎಸ್, ಅಫ್ಕೋರ್ಸ್ ಒರ್ತಿ ಉಲ್ಲೆರ್. ನಿಕುಲು ಆಲ್ಮೋಸ್ಟ್ ವೀಡಿಯೋಡ್ ಪೂರ ತೂದಿಪ್ಪರ್, ಪ್ರೀವಿಯಸ್ ವ್ಲಾಗ್ ಪೂರ ಪಾಡ್ದಿತ್ತೆ. ಆರ್ ಸಿಸ್ಟರ್ ಭೂಮಿಕಾ ಪನ್ಪುದರ್. ನೆಕ್ಸ್ಟ್ ಈರ್ನ ಹಸ್ಬೆಂಡ್ ಊರು ಓ? ಅವು ಪಂಡತೆ ಕಡೆ ಆಲ್ರೆಡಿ, ಬೈಲೂರು ನೀರೆ ಗ್ರಾಮ ಇಪ್ಪುನ. ನೆಕ್ಸ್ಟ್ ಕೂಡ ಸೇಮ್ ಕ್ವಶನ್ ಯತೀಶ್ ಪೂಜಾರಿ ಪನ್ಪುನಾರ್ ಕೇಂದೆರ್, ಫ್ಯಾಮಿಲಿ ಪ್ಲ್ಯಾನಿಂಗ್ ಏಪ ಪನ್, ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್ ಏಪ ಪಂದ್. ಅವೇ ಅವೇ ಒಂಜಿ ಕ್ಲಾರಿಟಿ ವೀಡಿಯೋ ಮಲ್ಪೆ ಅಂದ್ ಪಂಡತೆ ಯಾನ್. ನೆಕ್ಸ್ಟ್ ಏಪಂಡಲ ವ್ಲಾಗ್ ಬಂತು ಪಾಡ್ವೆ. ನೆಕ್ಸ್ಟ್ ಫೇವ್ರೆಟ್ ಯೂಟ್ಯೂಬರ್ ಏರ್ ಪಂದ್ ಶಾಂತಿ ನೀರೆ ಪಂದ್ ಮೇರ್ ಕೇಂದೆರ್. ಎನ್ನ ಫೇವ್ರೆಟ್ ಯೂಟ್ಯೂಬರ್ ಏರ್ ಪಂಡ ಅನುಪಮ ಗೌಡ. ಆರ್ನ ಫುಡ್ ಅಂಚನೆ ಆರ್ ಗೆತೊನ್ನ ಆರ್ ಇಪ್ಪುನ ಪೂರ ಸ್ಟೈಲ್ ಪೂರ ಎಂಕ್ ಇಷ್ಟ ಆಪುಂಡು. ಆರ್ನ ವೀಡಿಯೋಸ್ ಪೂರ ಮಸ್ತ್ ಇಷ್ಟ ಆಪುಂಡು. ಸೊ ಅಂಚಾದ್ ಎಂಕ್ ಅನುಪಮ ಗೌಡ ಇಷ್ಟ. ಆಂಡ ಮಧು ಗೌಡ ಯೂಟ್ಯೂಬ್ ಚಾನಲ್ ಅಂಚನೆ ನಿಖಿಲ್ ನಿಶಾ ವ್ಲಾಗ್ ಯೂಟ್ಯೂಬ್ ಕಂಟಿನ್ಯೂಸ್ ತೂವೊಂದಿಪ್ಪುವೆ. ಈನಂದ್ ಗೊತ್ತಿಜ್ಜಿ, ಇಷ್ಟ ಆಪುಂಡು, ಐಕಾದ್ ತೂಪೆ. ಬಟ್ ಜಾಸ್ತಿ ಯಾನ್ ಫಾಲೋ ಮಲ್ಪುನ ಅನುಪಮ ಗೌಡ. ನೆಕ್ಸ್ಟ್ ಈರ್ನ ಹಸ್ಬೆಂಡ್ ಈರ್ನ ಕ್ಲಾಸ್ಮೇಟಾ ಪಂದ್ ಸುಷ್ಮಿತಾ ಪೂಜಾರಿ ಮೇರ್ ಕೇಂದೆರ್ ಕ್ವಶನ್. ಎನ್ನ ಹಸ್ಬೆಂಡ್ ಎನ್ನನೇ ಕ್ಲಾಸ್ಮೇಟ್, ಕರೆಕ್ಟ್. ಡಿಗ್ರಿಡ್ ಸೇಮ್ ಕೋರ್ಸ್ ಗೆತೊಂದಿ ಪಂಡ ಸೇಮ್ ಡಿಗ್ರಿಡ್ ಯಾನ್ BA ಮಲ್ದಿನಿ, ಆರ್ಲ BA ಮಲ್ದಿನಿ. ಸೊ ಸೇಮ್ ಕ್ಲಾಸ್ ನಮ. ನೆಕ್ಸ್ಟ್ ಈರ್ನ ಇನ್ಸ್ಟಾಗ್ರಾಮ್ ಚಾನಲ್ ಉಂಡೆ ಸಿಸ್ ಪಂದ್ ಆದಿತ್ಯ ಪಂದ್ ಮೇರ್ ಕ್ವಶನ್ ಕೇಂದೆರ್. ಎನ್ನ ಇನ್ಸ್ಟಾಗ್ರಾಮ್ ಉಂಡು, ಚಾನಲ್ ಪಂದತ್ತು, ಜಸ್ಟ್ ಇಂಚನೆ ಇನ್ಸ್ಟಾಗ್ರಾಮ್ ಯೂಸ್ ಮನ್ಪೆ. ಐಟ್ ಆಲ್ಸೋ ರೀಲ್ಸ್ ಮಾತ ಪೂರ ಅಪ್ಲೋಡ್ ಮಲ್ದೆ. ಗೌತಮಿ ಕಾಮತ್ ಪಂದ್ ಯೂಸರ್ ನೇಮ್ ಉಂಡು. ಬೋಡಿತ್ನಂಗುಲು ಚೆಕ್ ಮಲ್ಪುಲೆ. ಶಾರ್ಟ್ಸ್ ವೀಡಿಯೋ ಮಾತ ಪಾಡ್ದೆ, ಜಾಸ್ತಿ ಪಾಡ್ದಿಜಿ ಇತ್ತೆ. ಮುರಣಿ ಮುರಣಿ ಓಪನ್, ಮುರಣಿ ಮುರಣಿ ಅತ್ತ್ ಉಂಡು, ಬಟ್ ಶಾರ್ಟ್ಸ್ ಮಾತ ಮುರಣಿ ಮುರಣಿ ಪಾಡ್ರೆ ಸ್ಟಾರ್ಟ್ ಮಲ್ತಿನ ಅತ್ತೆ. ನೆಕ್ಸ್ಟ್ ಯೂಸರ್ ನೇಮ್ ಏರ್ನಂದ್ ಗೊತ್ತುಜಿ, ಬಟ್ ಕ್ವಶನ್ ಕೇಂದೆರ್, ಆನ್ಸರ್ ಮಲ್ಪೆ. ಹಸ್ಬೆಂಡ್ ದಾದ ಬೇಲೆ ಮಲ್ಪುನು? ಮ್ಯಾರೇಜ್ ಆದ್ ಏತ್ ವರ್ಷ ಆಂಡ್? ಮ್ಯಾರೇಜ್ ಆದ್ ಏತ್ ವರ್ಷ ಆಂಡ್ ಪಂಡ 1 ವರ್ಷ 5 ತಿಂಗೊಲು ಆಂಡ್. ಹಸ್ಬೆಂಡ್ ದಾದ ಬೇಲೆ ಮಲ್ಪುನು ಪಂಡ ಆರ್ ಸೇಮ್ ಅತ ಎಂಕುಲು ರಡ್ಡ್ ಜನಲ ಡಿಗ್ರಿ ಮಂತುದು ಇತ್ತೆ ಪಿದಯಿ ಬತ್ತಿನಿ ಡಿಗ್ರಿಡ್ದ್. ಅಂಚಾದ್ ಡಿಗ್ರಿ ಆದ್ ಒಂಜಿ ವರ್ಷ ಆಂಡ್ ನಮನ. ಅಂಚನೆ ಡಿಗ್ರಿ ಆದ್ ನಮ್ಮ ಮದ್ಮೆ ಆತಿನತ. ಅಂಚಾದ್ ಆರ್ಲ ಸೆಟ್ಲ್ಡ್ ಇಜ್ಜೆರ್, ಯಾನ್ಲ ಸೆಟ್ಲ್ ಇಜ್ಜ, ಅವ್ವೇ ಬಂಗ ಆಯಿನಿ. ಆರ್ ಇತ್ತೆ ಪ್ರೆಸೆಂಟ್ ಆದ್ ಕಮಿಟ್ಮೆಂಟ್ಸ್ ಮಾತ ಮಸ್ತ್ ಉಂಡು ಆರ್ನ ಇಲ್ಲದ ಅಮ್ಮನಕಲ್ನ ಪೂರ. ಸೊ ಅಂಚಾದ್ ಆರ್ ಇತ್ತೆ ಫಸ್ಟ್ಗ್ ಅವೆಕ್ಕೋಸ್ಕರ ಇತ್ತೆ ಸದ್ಯಕ್ಕೆ ವೆಲ್ಡಿಂಗ್ ಪೋವೊಂದುಲ್ಲೆರ್. ನೆಕ್ಸ್ಟ್ ಆರ್ಲ ವೇಟ್ ಮಲ್ತೊಂದುಲ್ಲೆರ್ ಒಂಜಿ ಎಡ್ಡೆ ಬೇಲೆಗ್. ಇಂಟರ್ವ್ಯೂ ಮಾತ ಆರ್ಲ ಅಟೆಂಡ್ ಮಲ್ತೊಂದುಲ್ಲೆರ್, ಯಾನ್ಲ ಅಟೆಂಡ್ ಮಲ್ತೊಂದುಲ್ಲೆ. ಸೊ ದೇವೆರ್ ಏಪ ಕಣ್ಣು ಬುಲಾವೆರ್ ಅಪಗ ಎಡ್ಡೆ ಬೇಲೆ ತಿಕ್ಕುಂಡು. ಸೊ ಸದ್ಯಗ್ ಆರ್ ಇಲ್ಲಡ್ ಕುಲ್ಲೊಡತ ಪಂಡ ಇಲ್ಲ ಮೇಂಟೈನ್ ಆವೊಡತ, ಆರೆ ಮಲ್ಲ ಮಗೆ ಅತ, ಅಂಚಾದ್ ವೆಲ್ಡಿಂಗ್ ಪೋವೊಂದುಲ್ಲೆರ್. ನೆಕ್ಸ್ಟ್ MS Anchan ಪನ್ಪುನಾರ್ ಕೇನೊಂದುಲ್ಲೆರ್, ಈರ್ ಬೊಕ್ಕ ಇರ್ನ ಹಸ್ಬೆಂಡ್ ದಾದ ಬೇಲೆ ಮಲ್ಪುನುಂದು. ಅವೇ ಆರ್ ಅವೇ ವೆಲ್ಡಿಂಗ್ ಬೇಲೆ ಮಲ್ಪುನು ಪಂಡತ. ನೆಕ್ಸ್ಟ್ ಯಾನ್ ಬತ್ತುದು ವರ್ಕ್ ಫ್ರಮ್ ಹೋಮ್ಲ ಮಲ್ತೊಂದುಲ್ಲೆ, ಅಂಚನೆ ಯೂಟ್ಯೂಬ್ ಚಾನಲ್ಲ ಮೇಂಟೈನ್ ಮಲ್ತೊಂದುಲ್ಲೆ. ಅಂಚನೆ ಇತ್ತೆ ಪ್ರೆಸೆಂಟ್ ಆದ್ ಬೇತೆ ವರ್ಕ್ ಇತ್ತುಂಡ ಪಂಡ ಕಾಂಡೆರ್ದ್ ಬಯ್ಯ ಮುಟ್ಟ ಮನಿಪಂದೆ ಕುಲ್ಲೊಡಾತ, ಅವೆಕೋಸ್ಕರ ಯಾನ್ ಇತ್ತಿನ ಟೈಮುಡು ವರ್ಕ್ ಫ್ರಮ್ ಹೋಮ್ನ್ ಬೇಗ ಮುಗಿಪಾವೆ. ಅಂಚನೆ ಕಾಂಡೆರ್ದ್ ಬಯ್ಯ ಮುಟ್ಟ ಮನಿಪಂದೆ ಕುಲ್ಲೊಡಾತ ಪಂದ್ ಇತ್ತೆ ಬೇತೆ ಬೇಲೆಲ ಪೋದು ಬರ್ಪಿಲೆಕ ನಾಡೊಂದುಲ್ಲೆ. ಸೊ ತಿಕ್ಕಂಡ ಪೋಪೆ. ನೆಕ್ಸ್ಟ್ ತುಳುವ ಪೊಣ್ಣು ಪಂದ್ ಮೇರ್ ಕ್ವಶನ್ ಕೇಂದೆರ್, your favourite YouTuber, who is your favourite actor Tulu industry, inspiration to YouTube? Your favourite YouTuber ಪಂಡತೆ ಕಡೆ ಆಲ್ರೆಡಿ ಅನುಪಮ ಗೌಡ ಪಂದ್. Next, who is your favourite actor Tulu industry? Favourite actor ಪಂದ್ ಏರ್ಲ ಇಜ್ಜಿ. ಪಂಡ ಯಾನ್ ತುಳು ಪಿಕ್ಚರ್ ಇತ್ತೆ ಇತ್ತೆ ತೂವರೆ ಜಾಸ್ತಿ ಸ್ಟಾರ್ಟ್ ಮಲ್ತಿನಿ, ದುಂಬು ಪೂರ ತೂವೊಂದಿಜ್ಜಿ. ಆಂಡ ಯಾನ್ ಕನ್ನಡ ಜಾಸ್ತಿ ತೂವೊಂದಿತ್ತೀನಿ. ತುಳು ಆ್ಯಕ್ಟರ್ಡ್ ಕಾಮಿಡಿಡ್ ಎಂಕ್ ಇಷ್ಟ ಆಪಿನ ಪಂಡ ಅರವಿಂದ್ ಬೋಳಾರ್ ಆತೆ. ಬೊಕ್ಕ ಆ್ಯಕ್ಟರ್ ಪೂರ ಎಂಕ್ ಏರ್ಲ ಇಷ್ಟ ಇಜ್ಜಿ, ಸದ್ಯಗ್ ಏರ್ಲ ಇಷ್ಟ ಇಜ್ಜಿ. ಬೊಕ್ಕ ಏರ್ ಇಷ್ಟ ಆಪೆರ್ ಎಂಕ್ ಗೊತ್ತುಜ್ಜಿ, ಇಷ್ಟ ಆಪುನಗಲ್ನ ಪುದರ್ಲ ಎಂಕ್ ಗೊತ್ತುಜ್ಜಿ. ಆತೆಲ ಕ್ವಶನ್ಗ್ ಆನ್ಸರ್ ಮಲ್ಪೊಡಿತ್ತಂಡ ಏಪಲ ನೆಕ್ಸ್ಟ್ ಆನ್ಸರ್ ಮಲ್ಪುವೆ. ಪ್ರೆಸೆಂಟ್ ಆದಿತ್ತೆ ಆನ್ಸರ್ ಈತ್ ಮಲ್ತೆ. ಮಸ್ತ್ ಲಾಂಗ್ ಆತುಂಡು ಎನ್ನೊಂದುಲ್ಲೆ ವೀಡಿಯೋ. ಮಸ್ತ್ ಲಾಂಗ್ ಆದಿತ್ತಂಡ ನೆಕ್ಸ್ಟ್ ಯಾನ್ ಏಪಂಡ ನಿಕ್ಲೆಗ್ ನೆಕ್ಸ್ಟ್ ವೀಡಿಯೋಡು ಏಪಂಡ ನನ ಒರಿದಿನ ಕ್ವಶನ್ಗೆ ಆನ್ಸರ್ ಮಲ್ಪೆ. ಮಸ್ತ್ ಜನ ಕೇನೊಂದಿತ್ತೆರ್ ಕ್ವಶನ್ ಆನ್ಸರ್ ಮಲ್ಪುಲೆ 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 ಪನೊಂದು, ಐಕೋಸ್ಕರ ಇನಿ ಹಠ ಪತ್ತುದು ಮಲ್ತಿನಿ. ಆ್ಯಕ್ಚುಲಿ ಅದು ಕೋಡೆಡೆ ಮಲ್ಪೊಡಿತ್ತು, ಆಂಡ ಕೋಡೆ ನನ ಮೂಡ್ ಆತಿಜಿ ಎಂಕ್, ಐಕಾದ್ ಇನಿ ಮಲ್ತೆ. ಸೊ ಎನ್ನ ವ್ಲಾಗ್ ಏರ್ ಪೊಸತ್ ತೂವೊಂದುಲ್ಲೆರ್ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. ಬೊಕ ನನಾತ್ ದಾದನ ಪೊಸತ್ ಇತ್ತಿನ ಅಪ್ಡೇಟ್ ಮಲ್ತೊಂದು ಪೋಪೆ. ಸೊ ನೆಕ್ಸ್ಟ್ ಒಂಜಿ ಪೊಸತ್ ವೀಡಿಯೋ, ಎಡ್ಡೆ ವೀಡಿಯೋ ಬರ್ಪುಂಡು ನಿಕ್ಲೆಗ್ ಬೇಗ. ನನ ದಾದನ ಕ್ವಶನ್ ಇತ್ತಂಡ ಕೇನೊಂದು ಪೋಲೆ, ನೆಕ್ಸ್ಟ್ ಏಪನ ನಿಕ್ಲೆಗ್ ಆನ್ಸರ್ ಮಲ್ಪೆ. ಸೊ ಈ ವ್ಲಾಗ್ ಇದಕ್ಕೆ ಎಂಡ್ ಮಲ್ತೊಂದುಲ್ಲೆ. ಈ ವ್ಲಾಗ್ ತೂಯಿನ ಮಾತೆರೆಗ್ಲಾ thank you for watching, bye.